ಬೆಂಗಳೂರು ಭಾರತದ ಸ್ಟಾರ್ಟ್ಅಪ್ ನಗರ, ಟೆಕ್ ಕಂಪನಿಗಳ ಹಬ್ಬಿನ ಕೇಂದ್ರ. ಈಗ ಇದೇ ನಗರದಲ್ಲಿ ಹೊಸ ಕೆಲಸದ ಸಂಸ್ಕೃತಿ, ನವೀನತೆಗೆ ಹೊಸ ದಿಕ್ಕು ನೀಡಲು WorkEZ ಬಂದಿದೆ. ದಕ್ಷಿಣ ಭಾರತದ ಪ್ರಮುಖ ನಿರ್ವಹಿತ ಕಚೇರಿ ಸ್ಥಳ ಪೂರೈಕೆದಾರ WorkEZ Space Solutions Pvt. Limited ಬೆಂಗಳೂರಿನಲ್ಲಿ ತನ್ನ ಮೊದಲ ಕೇಂದ್ರವನ್ನು ಪ್ರಾರಂಭಿಸಿದೆ, WorkEZ Techshire. Bellandur ORRನ ಹೃದಯಭಾಗದಲ್ಲಿರುವ ಈ ಟೆಕ್ಶೈರ್ ಸೆಂಟರ್, WorkEZನ ವಿಸ್ತರಣಾ ಪ್ರಯಾಣದ ಮಹತ್ವದ ಮೈಲಿಗಲ್ಲಾಗಿದೆ. ಸುಮಾರು 2 ಲಕ್ಷ ಚದರ ಅಡಿ ವಿಸ್ತೀರ್ಣದಲ್ಲಿರುವ ಈ ಕಚೇರಿ, 3,300ಕ್ಕೂ ಹೆಚ್ಚು ಪ್ರೀಮಿಯಂ ಸೀಟುಗಳು, ಅತ್ಯಾಧುನಿಕ ಸಭಾ ಕೊಠಡಿಗಳು, ಕ್ರೀಡಾಂಗಣ ಶೈಲಿಯ ಆಸನಗಳು ಮತ್ತು ಮೀಸಲಾದ ಕಫೆಟೇರಿಯಾವನ್ನು ಒಳಗೊಂಡಿದೆ. ಅಲ್ಲದೆ, ಲೀಡ್ ಪ್ರಮಾಣೀಕರಣವನ್ನು ಸಾಧಿಸಲು ವಿನ್ಯಾಸಗೊಳಿಸಿರುವುದು WorkEZನ ಸುಸ್ಥಿರತೆಗೆ ಬದ್ಧತೆಯನ್ನು ತೋರಿಸುತ್ತದೆ. WorkEZನ ಸಿಇಒ ಪ್ರತಾಪ್ ಮುರಳಿ ಅವರು ಹೇಳುವಂತೆ, ಬೆಂಗಳೂರು ಕೇಂದ್ರದ ಪ್ರಾರಂಭವು ನಮ್ಮ ಬೆಳವಣಿಗೆಯ ಪ್ರಯಾಣದ ಪ್ರಮುಖ ಹಂತ. ಚೆನ್ನೈಯಲ್ಲಿ ಯಶಸ್ವಿಯಾಗಿ 5 ವರ್ಷಗಳ ಓಟದ ಬಳಿಕ, ಇಂದು ನಾವು ಮೂರು ನಗರಗಳಲ್ಲಿ 1.25 ಮಿಲಿಯನ್ ಚದರ ಅಡಿಗಳ ಪೋರ್ಟ್ಫೋಲಿಯೋ ಸಾಧಿಸಿದ್ದೇವೆ ಎಂದು ಅವರು ಹೇಳಿದರು.
Today happens to be a very, very exciting day for us. We've launched our Bangalore building. From Chennai, we have moved to two new cities, which is Coimbatore and Bangalore. In Bangalore, we are located at the Bellandur location. It's about 200,000 square feet space. We've already got a commitment about 40% of that building today. We come under the umbrella of co-working. We're a managed office space company. We provide end-to-end solutions of CAPEX and OPEX for any clients that is looking at real estate. And Bangalore happens to be the hub for commercial real estate. We are very, very excited to enter Bangalore because Bangalore, again, is one of the best markets pan-India. We believe in excellent product quality as well as a very, very good service that we offer to our clients. Of course, most of our clients, the retention is very, very high, and they are looking at pan-India solutions. We will be slowly looking to strengthen our presence in the South and eventually taking this business pan-India as well. This industry has gained a lot of momentum of late with few of our competitors going IPO. So I only see a bright future for this industry going forward.
ಪ್ರತಿ ವರ್ಷ 45%ಕ್ಕೂ ಹೆಚ್ಚು ಬೆಳವಣಿಗೆಯೊಂದಿಗೆ ಸರಾಸರಿ 90% ಆಕ್ಯುಪೆನ್ಸಿಯನ್ನು ಕಾಯ್ದುಕೊಂಡಿದ್ದೇವೆ. ಹೊಸ ಕೇಂದ್ರದ ಮೂಲಕ ಬೆಂಗಳೂರಿನ ಫ್ಲೆಕ್ಸ್ ಸ್ಪೇಸ್ ಮಾರುಕಟ್ಟೆಯಲ್ಲಿ ಬಲವಾದ ಹೆಜ್ಜೆ ಇಡುವ ಗುರಿಯಿದೆ ಅಂತೇಳಿ WorkEZನ ರಿಯಲ್ ಎಸ್ಟೇಟ್ ವಿಭಾಗದ ಎವಿಪಿ ಸತೀಶ್ ಅವರು ಹೇಳಿದರು. Techshire Bengaluru ಕೇವಲ ವಿಸ್ತರಣೆ ಅಲ್ಲ, ಇದು ನವೀನತೆ, ಸಮುದಾಯ ಮತ್ತು ಸುಸ್ಥಿರತೆಯ ಹೊಸ ಮಾನದಂಡ. WorkEZ, ದಕ್ಷಿಣ ಭಾರತದ ಪ್ರಮುಖ ಫ್ಲೆಕ್ಸ್ ಸ್ಪೇಸ್ ಬ್ರ್ಯಾಂಡ್ಗಳಲ್ಲಿ ಒಂದು, ಚೆನ್ನೈ, ಬೆಂಗಳೂರು ಮತ್ತು ಕೊಯಮತ್ತೂರಿನಲ್ಲಿ 1.2 ಮಿಲಿಯನ್ ಚದರ ಅಡಿ ವ್ಯಾಪ್ತಿಯಲ್ಲಿರುವ 12 ಕೇಂದ್ರಗಳಲ್ಲಿ 22,000ಕ್ಕೂ ಹೆಚ್ಚು ಆಸನಗಳನ್ನು ನಿರ್ವಹಿಸುತ್ತಿದೆ. ಫಾರ್ಚೂನ್ 500 ಕಂಪನಿಗಳ ವಿಶ್ವಾಸವನ್ನು ಗಳಿಸಿರುವ ಈ ಬ್ರ್ಯಾಂಡ್ ಈಗ ಬೆಂಗಳೂರಿನ ವ್ಯವಹಾರಗಳಿಗೆ ಹೊಸ ಆಯಾಮವನ್ನು ತರುತ್ತಿದೆ. ಹೊಸ WorkEZ Techshire Bengaluru, ಸುಸ್ಥಿರತೆ, ನವೀನತೆ ಮತ್ತು ಸಹಯೋಗದ ಹೆಜ್ಜೆಗಳಲ್ಲಿ ಹೊಸ ಪ್ರಾರಂಭ.